ನನ್ನ ಪ್ರೀತಿಯ ಆತ್ಮೀಯ ಕಲಾವಿದರು ಕಲಾವಿದ ಬಂಧುಗಳು ಹಿರಿಯರು ಕಿರಿಯರು ಮಧ್ಯಮ ವಯಸ್ಸನ್ನು ಎಲ್ರಿಗೂ ಇದೇ ಡಿಸೆಂಬರ್ ತಿಂಗಳು ಐದನೇ ತಾರೀಕು ನನ್ನ ತಾಯಿಯವರ ಒಂದು ದೇಗುಲದ ಒಂದು ಉದ್ಘಾಟನೆ ಮಾಡಿದ್ದೀನಿ ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಮಾಡಿಕೊಂಡಿದ್ದೀನಿ ದಯವಿಟ್ಟು ತಾವೆಲ್ಲರೂ ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಭಾಗವಹಿಸಬೇಕು ಇನ್ನೂ ಕೆಲವು ಕಲಾವಿದನ್ನು ನಾವು ಸನ್ಮಾನಿಸ್ತೀವಿ ನಮ್ಮವರ ಒಂದು ಸನ್ನಿಧಿನಲ್ಲಿ ನಿಮ್ಮೆಲ್ಲರೂ ವಿಶ್ವಾಸ ಪ್ರೀತಿ ಸದಾ ಕಾಲ ಈ ತಬ್ಲಿ ಮಗನ ಮೇಲೆ ಹೀಗೆ ಇರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ನಾನು ತಮ್ಮ ಒಬ್ಬೊಬ್ಬರತ್ರ ಬಂದು ನಾನು ಮಾತಾಡಿಕೊಂಡು ಕೇಳ್ಕೊಬೇಕಾಗಿದೆ ನನ್ನ ಅದು ಧರ್ಮ ನ್ಯಾಯ ಒಬ್ಬನೇ ಆಗಿರೋದ್ರಿಂದ ನನಗೆ ಕಷ್ಟ ಆಗ್ತಾ ಇರೋದ್ರಿಂದ ನಾನು ಈ ಮೂಲಕ ನಮ್ಮ ಹತ್ರ ನಾನು ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿ ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ಎಲ್ಲ ಕಲಾವಿದರು ಪ್ರೀತಿಯಿಂದ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಐದನೇ ತಾರೀಕು ಸುಮಾರು ಒಂಬತ್ತು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಇರುತ್ತೆ ಹಾಟಿ ದಯವಿಟ್ಟು ಬನ್ನಿ ತಮ್ಮೆಲ್ಲರಿಗೂ ಇನ್ವಿಟೇಷನ್ ಮಾಧ್ಯಮ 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 ಎಲ್ಲ ಮಾಧ್ಯಮ ಮಿತ್ರರು ನಾರಿ ಮುಖ್ಯ ಎಲ್ಲ ವಾಹಿನಿಗಳು ಎಲ್ಲ ಮಾಧ್ಯಮ ಮಿತ್ರರು ಪತ್ರಕರ್ತರು ಎಲ್ರಿಗೂ ಇದು ಒಂದು ನನ್ನ ಖಾಸಗಿಯ ಕಳಕಳಿಯ ಕರೆ ಎಲ್ಲರೂ ಇದಕ್ಕೆ ಪ್ರೋತ್ಸಾಹಿಸ್ತೀರ ಅಂತ ನಾನು ನಂಬಿಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಸಿರಿಗನ್ನಡಂ ಗೆಲ್ಗೆ ಸಿರಿ ಕನ್ನಡ ಬಾಲ್ಗೆ